ನಾಲ್ಕು ಟೊಮ್ಯಾಟೊ ಹತ್ತು ನಿಮಿಷ ಸಮಯ ಇದೆಯಾ? ಹಾಗಿದ್ರೆ ಬಿಸಿ ಬಿಸಿ ಅನ್ನಕ್ಕೆ, ಮಧ್ಯಾಹ್ನದ ಊಟಕ್ಕೆ ಒಂದು ರುಚಿಯಾದಂತಹ ಪದಾರ್ಥವನ್ನು ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಕೆಲವೊಂದು ಸಮಯ ಅಡುಗೆ ಮಾಡೋಕ್ಕೆ ಬೇಜಾರಾಗತ್ತೆ, ಹುಷಾರಿಲ್ಲ, ಸುಮಾರು ಸ ಕಾರಣಗಳಿಂದ ನಮಗೆ ಅಡುಗೆ ಮಾಡೋದಕ್ಕೆ ಸಮಯ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ರುಚಿಯಾಗಿ ಅನ್ನದೊಟ್ಟಿಗೆ ಸೇರಿಸಿ ತಿನ್ನುವಂತಹ ಒಂದು ಟೊಮ್ಯಾಟೊ ಮೊಸರು ಗೊಜ್ಜಿನೊಟ್ಟಿಗೆ ಬಂದಿದ್ದಾನೆ. ತುಂಬಾ ರುಚಿಯಾಗಿರುತ್ತೆ. ಇಷ್ಟು ಸಿಂಪಲ್ ಆಗಿದೆ ಅಡುಗೆ, ಹೇಗಿರುತ್ತೋ ಏನೋ ಅಂತ ಯೋಚನೆ ಮಾಡಬೇಡಿ, ಖಂಡಿತ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ನಾಲ್ಕು ಟೊಮ್ಯಾಟೊ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಹೋಳು ಮಾಡ್ಕೋತಾ ಇದ್ದೀನಿ. ತುಂಬ ಚಿಕ್ಕ ಹೋಳುಗಳು ಬೇಡ, ಈ ರೀತಿ ಹೋಳು ಮಾಡ್ಕೊಳ್ಳಿ. ತುಂಬ ಚಿಕ್ಕದಾಗ್ಬಿಟ್ರೆ ಕರ್ಗ ಹೋಗುತ್ತೆ. ಹಾಗಾಗಿ ಎಲ್ಲ ಟೊಮ್ಯಾಟೊನು ಹೋಳು ಮಾಡಾದಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಎರಡು ದೊಡ್ಡ ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಯೂಸ್ ಮಾಡದೇ ಇರೋರು ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಬೋದು. ಯಾರೋ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ ಎಲ್ಲದಕ್ಕೂ ತೆಂಗಿನೆಣ್ಣೆ ಹಾಕ್ತೀರಾ ಅಂತ. ನಾನು ಹಾಕೋದು ತೆಂಗಿನೆಣ್ಣೆನೇ, ಹಾಗಾಗಿ ನೀವು ಹಾಕಬೇಕಂತ ಏನಿಲ್ಲ. ನೀವು ಯಾವ ಅಡುಗೆಗೆ ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬೋದು. ಟೊಮೆಟೊ ಹೋಳುಗಳು ಮೆದುವಾಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ಒಂದು ಅರ್ಧ ಚಮಚ ಉಪ್ಪು ಹಾಕಿಬಿಟ್ಟು ಇದನ್ನು ಹುರಿತಾ ಇದ್ದೇನೆ. ಆ ಸಿಪ್ಪೆ ಸ್ವಲ್ಪ ತಳಭಾಗದಲ್ಲಿ ಹಿಡ್ಕೋಬೇಕು ನೋಡಿ, ಈ ರೀತಿ ಹುರಿಬೇಕಾಗತ್ತೆ. ಇಷ್ಟಾದಮೇಲೆ ಟೊಮ್ಯಾಟೊ ಹೋಳುಗಳು ಇಷ್ಟು ಮೆದುವಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಅಲ್ಲಿ ತನಕ ಒಂದು ಮಿಕ್ಸಿಂಗ್ ಬೌಲ್ಗೆ ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಪೂರ್ತಿಯಾಗಿ ತಣ್ಣಗಾದಮೇಲೆ ನಾವು ಇದಕ್ಕೆ ಮೊಸರನ್ನು ಸೇರಿಸ್ಬೇಕಾಗತ್ತೆ. ಇಲ್ಲಿ ನಾನು ಖಾರಕ್ಕೆ ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳಿ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. ಇದು ಒಣಗಿದ ರೂಪದಲ್ಲಿದೆ, ತುಂಬ ಖಾರ ಇರುತ್ತೆ ಮತ್ತು ರುಚಿ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಇದ್ರ ಬದಲಾಗಿ ಹಸಿ ಮೆಣಸನ್ನು ಅಥವಾ ಒಣ ಮೆಣಸನ್ನು ಹಾಕ್ಬೋದು. ಅದೇ ಫ್ರೈಯಿಂಗ್ ಪ್ಯಾನ್ಗೆ ಮತ್ತೆ ಅರ್ಧ ಚಮಚದಷ್ಟು ಎಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ನಂತರ ಒಳ್ಳೆ ಪರಿಮಳ ಇರುವಂತಹ ಇಂಗು, ನಾವು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ನಾವು ತೊಗೊಂಡಿರುವಂತಹ ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೇನೆ. ಇದು ಸ್ವಲ್ಪ ಖಾರ ಮುಂದಾಗಿದ್ದರೆ ಈ ಮೊಸರು ಗೊಜ್ಜು ತುಂಬ ರುಚಿಯಾಗಿರುತ್ತೆ. ಆಗಲೇ ಹೇಳ್ದಾಗೆ ಇದಿಲ್ಲ ಅಂತಂದರೆ ಈ ಟೈಮ್ನಲ್ಲಿ ನೀವು ಹಸಿಮೆಣಸನ್ನು ಅಥವಾ ಒಣಮೆಣಸನ್ನು ಹಾಕ್ಕೋಬೋದು. ಒಗ್ಗರಣೆಯನ್ನು ಚೆನ್ನಾಗಿ ಬಾಡಿಸಿದ ನಂತರ ಇಲ್ಲಿ ನಾವು ತಣಿಲಿಕ್ಕೆ ಇಟ್ಟಂತಹ ಟೊಮೆಟೊ ಹೋಳುಗಳು ತಣ್ಣಗಾಗಿದೆ. ಇದಕ್ಕೆ ಒಂದು ಕಪ್ಪಿನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಗಟ್ಟಿಯಾಗಿರುವಂತಹ ಮೊಸರನ್ನು ಸೇರಿಸಿ, ಹಾಗಂತ ಮಜ್ಜಿಗೆಯನ್ನು ಸೇರಿಸಬೇಡಿ. ನಾನು ಮೊಸರನ್ನೇ ಒಂಚೂರು ಬೀಟ್ ಮಾಡಿಟ್ಕೊಂಡು ಹಾಕ್ತಾ ಇದ್ದೇನೆ. ನಂತರ ಮಾಡಿದಂತಹ ಒಗ್ಗರಣೆಯನ್ನು ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದು ತಂಬುಳಿಯ ಹಾಗೆ ನೀರಾಗೂ ಇರಬಾರ್ದು ನೋಡಿ, ಈ ಹದದಲ್ಲಿ ಇರಲಿ. ಹುಳಿ ಮಜ್ಜಿಗೆನ ಯಾವುದೇ ಕಾರಣಕ್ಕೂ ಸೇರಿಸಬೇಡಿ. ಟೊಮ್ಯಾಟೊನು ಹುಳಿ ಇರೋದ್ರಿಂದ ತುಂಬ ಹುಳಿಯಾಗಿ ಬಿಡುತ್ತೆ. ಹಾಗಾಗಿ ತಾಜಾ ಮೊಸ್ ಮೊಸರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿ ರುಚಿಯಾಗಿರುವಂತಹ ಟೊಮ್ಯಾಟೊ ಮೊಸರು ಗೊಜ್ಜು ರೆಡಿಯಾಗತ್ತೆ. ಇದೇ ರೀತಿ ನೀವು ಈರುಳ್ಳಿಯನ್ನು ಸೇರಿಸಿ ಸಹ ಈರುಳ್ಳಿ ಮೊಸರು ಗೊಜ್ಜು ಮಾಡ್ಬೋದು, ಕ್ಯಾಪ್ಸಿಕಮನ್ನು ಹಾಕಿ ಮಾಡ್ಬೋದು, ಇಲ್ಲ ಬೆಂಡೆಕಾಯಿ ಹಾಕಿ ಮಾಡ್ಬೋದು, ಬದನೆಕಾಯಿ ಹಾಕಿ ಸಹ ಮಾಡ್ಬೋದು.
ಬಿಸಿ ಬಿಸಿಯಾದಂತಹ ಅನ್ನಕ್ಕೆ ಇವತ್ತು ನಾನು ಟೊಮ್ಯಾಟೊ ಮೊಸರು ಗೊಜ್ಜನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತಹ. ನೀವು ಸಹ ಈ ಅಡುಗೆಯನ್ನು ಮಾಡಿ ನೋಡಿ ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.